ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಕೊಪ್ಪಳ ಜಿಲ್ಲೆ ಬಹುತೇಕ ಹಿಂದುಳಿದ ಜಿಲ್ಲೆ ಅಂತ ಹೇಳಿ ಸಾಕಷ್ಟು ಕಾರ್ಖಾನೆಗಳು ಇಲ್ಲಿ ಬಂದು ನೆಲೆಸಿದ್ವು. ಅದಾದ ನಂತರ ಒಂದಕ್ಕೊಂದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಇರ್ತಕ್ಕಂತಹ ಕೊಪ್ಪಳ ಜಿಲ್ಲೆಗೆ ಧೂಳು ಹಾಗೂ ಪರಿಸರ ಮಾಲಿನ್ಯದಂತಹ ರೋಗಗಳು ಕಾಡತೊಡಗಿದ್ವು. ಆಗಿನ್ನು ಏನು ಕಂಡದೇ ಇರ್ತಕ್ಕಂತಹ ಕೊಪ್ಪಳ ಜಿಲ್ಲೆಗೆ ಈಗ ಫ್ಯಾಕ್ಟರಿಗಳ ಸುರಿಮಳೆ ಆಗ್ತಾ ಆಗ್ತಾ ಮೊನ್ನೆ ಒಂದು ಬಲ್ದೋಟ ಕಾರ್ಖಾನೆ ಅಂತಕ್ಕಂಥದ್ದು ಕೊಪ್ಪಳಕ್ಕೆ ಲಗ್ಗೆ ಇಡ್ತಾ ಇತ್ತು. ಕೊಪ್ಪಳಕ್ಕೆ ಸಮೀಪ ಅಂದ್ರೆ ಕೂಗಳತೆ ದೂರದಲ್ಲಿರ್ತಕ್ಕಂತಹ ಸ್ಥಳದಲ್ಲಿ. ಆಗ ಕೊಪ್ಪಳ ಜಿಲ್ಲಾ ವ್ಯಾಪ್ತಿ ಒಂದು ಹೋರಾಟ ಕರೆ ಕೊಟ್ಟರು ಶ್ರೀಗಳು ಅಂತ ಹೇಳಿ ಬಹಳ ಸುದ್ದಿ ಆಯ್ತು. ಶ್ರೀಗಳನ್ನ ಇನ್ವೈಟ್ ಮಾಡಿರ್ತಕ್ಕಂತಹ ಆಡಳಿತ ಪಕ್ಷದ ನಾಯಕರುಗಳು, ರಾಜಕಾರಣಿಗಳು ಮತ್ತು ವಿರೋಧ ಪಕ್ಷದವರು ಎಲ್ಲರೂ ಕೂಡ್ಕೊಂಡು ಗವಿಮಠದ ಶ್ರೀಗಳ ಜೊತೆ ಒಂದು ಒಗ್ಗಟ್ಟಾಗಿ ಕೊಪ್ಪಳ ಬಂದ್ ಮಾಡಿಸಿದ್ರು. ಬಂದ್ ಮಾಡಿಸಿ ಆವತ್ತಿನ ಹೋರಾಟಕ್ಕೆ ಕರೆ ಕೊಟ್ಟರು. ಆ ಹೋರಾಟ ಯಶಸ್ವಿ ಆಯ್ತು. ಅದಾದ ನಂತರ ಮುಖ್ಯಮಂತ್ರಿಗಳ ಒಂದು ಕರೆಗೆ ಹೋಗೊಟ್ಟು ಜಿಲ್ಲಾಧಿಕಾರಿಗಳು ಕಾನೂನಾತ್ಮಕವಾಗಿ ನಡೆ ತೆಗೆದುಕೊಳ್ಳುವ ಮುಖಾಂತರ ಫ್ಯಾಕ್ಟರಿಯನ್ನು ಬಂದ್ ಮಾಡಿಸಿದ್ರು. ಈಗೂ ಸಹ ಜನರಲ್ಲಿ ಫ್ಯಾಕ್ಟರಿ ಬಂದಾಗಿಲ್ಲ ಅಂತಕ್ಕಂಥ ಆರೋಪ ಇದೆ. ಅದನ್ನ ಬಿಡಿ, ಮುಂದೆ ಮಾತಾಡೋಣ. ಆದ್ರೆ ಇವತ್ತು ಯಾಕೆ ಈ ಟಾಪಿಕ್ ತೆಗೆದುಕೊಂಡೆ ಅಂತಂದ್ರೆ, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಬಸವರಾಜ್ ದಡೇಸ್ಗೂರ್ ಅವರು ಒಂದು ಆರೋಪ ಮಾಡಿದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ. ರಾಜ್ಯಾದ್ಯಂತ ಸುದ್ದಿ ಆಯ್ತು ಅದು, ಎಲ್ಲರ ದೃಷ್ಟಿ ಆ ಕಡೆ ನೆಟ್ಟಿತ್ತು. ಏನ್ ಆರೋಪ ಅಂತಂದ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಶಿವರಾಜ್ ತಂಗಡಗಿ ಅವರು ಈಗೇನ್ ಹೇಳಿದ್ನಲ್ಲ ಬಲ್ದೋಟ ಕಾರ್ಖಾನೆ, ಇದ್ರ ವಿಚಾರದಲ್ಲಿ ಸೆಟಲ್ಮೆಂಟ್ ಆಗಿದ್ದಾರೆ ಅಂತಕ್ಕಂಥ ಆರೋಪವನ್ನ ದಡೇಸ್ಗೂರ್ ಅವ್ರು ಮಾಡಿದ್ರು. ಆ ಸಂದರ್ಭದಲ್ಲಿ ಹಾಲಪ್ಪ ಆಚಾರ್ ಅವರು, MLC Hemalatha Nayak ಅವರು ಮತ್ತು ಶರಣು ತಳ್ಳಿಕೇರಿ ಅವರು, ಕುಷ್ಟಗಿ ಅವರು ಎಲ್ಲರೂ ಇದ್ರು. ಮೊದಲು 500 ಕೋಟಿ ಅಂತ ಹೇಳಿ ನಂತರ 5 ಕೋಟಿಗೆ ಸೆಟಲ್ಮೆಂಟ್ ಆಗಿದ್ದಾರೆ ಅಂತ ಆರೋಪವನ್ನ ಬಸವರಾಜ್ ದಡೇಸ್ಗೂರ್ ಅವರು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಮಾಡಿದಂತ ಸಂದರ್ಭ ಅಕ್ಕಪಕ್ಕದವರ ಒಂದು ರಿಯಾಕ್ಷನ್ ಕೂಡ ಚೇಂಜ್ ಇತ್ತು. ಅದರ ಜೊತೆಗೆ ಆ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರುಗಳು ನಿರ್ಗಮಿಸ್ಬಿಟ್ರು. ಇದು ಬಲ್ದೋಟ ವಿಚಾರವಾಗಿ ಒಂದು ಮಾತೇನಂದ್ರೆ, ಗವಿಮಠದ ಶ್ರೀಗಳನ್ನ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಹೋರಾಟ ಇದು ಸಾಮಾನ್ಯ ಹೋರಾಟ ಅಲ್ಲ. ಇದು ಕೊಪ್ಪಳ ಜಿಲ್ಲೆ ಸಾಮಾನ್ಯ ಹೋರಾಟ ಅಲ್ಲ. ಶ್ರೀಗಳು ಸಾಥ್ ಕೊಟ್ಟಿದ್ರಂದ್ರೆ ಸಾಮಾನ್ಯ ಹೋರಾಟ ಅಲ್ಲ. ಈ ಕಾರ್ಖಾನೆ ವಿಚಾರವಾಗಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಬಲಿಷ್ಠ ಪಕ್ಷ, ಭಾರತೀಯ ಜನತಾ ಪಕ್ಷ ಅಂತ ಗುರುತಿಸ್ಕೊಂಡಿರ್ತಕ್ಕಂತಹ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಹೋರಾಟ ಮಾಡ್ತಾ, ಕ್ಷಮಿಸಿ, ಆರೋಪ ಮಾಡ್ತಾ ಇದ್ದಾರೆ. ಏನ್ ಆರೋಪ ಅಂತಂದ್ರೆ, ನಮ್ಮ ಜಿಲ್ಲೆ ಸಚಿವರು ಮತ್ತು ಶಾಸಕರು ಸೆಟಲ್ಮೆಂಟ್ ಆಗಿದ್ದಾರೆ ಕಾರ್ಖಾನೆ ಜೊತೆ ಅಂತ ಹೇಳಿ. ಇದಕ್ಕೆ ಪಕ್ಕದಲ್ಲಿ ಕೂತಿರ್ತಕ್ಕಂಥವ್ರು ನಗ್ತಾ ಇದ್ದಾರೆ, ಹಿಂದ್ಗಡೆ ಇರ್ತಕ್ಕಂಥ ರಾಜಕಾರಣಿಗಳು ಒಬ್ಬೊಬ್ಬರಾಗಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಏನ್ ಅರ್ಥ ಇದ್ದು? ಈಗ ವಿಚಾರಕ್ಕೆ ಬರ್ತೀನಿ. ದಡೇಸ್ಗುರವ್ರು ಆರೋಪಗಳನ್ನ ಮಾಡಿದ್ರು. ಅವ್ರು ಏನ್ ಮಾತಾಡಿದ್ದಾರೆ ಒಂದ್ಸರಿ ನೋಡ್ಕೊಂಡ್ ಬನ್ನಿ.
ಈಗ ಪ್ರಸ್ತಾಪ ಮಾಡಿದಾರೆ.
ಆ ವಿಷಯ ಒಂದು ಸ್ವಲ್ಪ ಡೀಟೇಲ್ ಆಗಿ.
ನಾವು ಅಪ್ಪರಾಜ ಅಜ್ಜರ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು. ಎಲ್ಲ ಟೋಟಲ್ ಇಡೀ ಕೊಪ್ಪಳದ ನಾಗರಿಕರು, ರೈತರೆಲ್ಲ. ಈ ಕೊಪ್ಪಳಕ್ಕೆ ಆ ಫ್ಯಾಕ್ಟ್ರಿ ಚಾಲು ಆದರೆ ಇಲ್ಲಿರೋಂಥ ಸೈಟ್ ರೇಟು, ಇಲ್ಲಿರೋಂಥ ಜನಕ್ಕೆ ಭಾಳ ಅಪಘಾತ ಆಗ್ತೈತೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕಿಗೆ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರು ಅಂದರೆ ಅವ್ರು ಲೂಟಿ ಮಾಡೋಕೆ ನಮ್ಮನ್ನು ಕರೆದ್ರು. ಅವರು ಡೆವಲಪ್ಮೆಂಟಿಗೆ ನಮ್ಮನ್ನ ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡೋಕೆ ನಮ್ಮನ್ನೆಲ್ಲರನ್ನ ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, MLC ನಮ್ಮ ಡಾಕ್ಟ್ರನ್ನ ಎಲ್ಲರನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು ಏನಂದ, ತಾವು ಸಿಂಗಲ್ ಪೇಮೆಂಟ್ ಸಿಂಗಲ್ಲು ಮಾತಾಡಿದ್ರು. ಯಾರ ಜೊತೆಗೆ ಅವ್ರ ಜೊತೆಗೆ ಮಾತಾಡಿ
ಎಲ್ಲಿ ಮಾತಾಡಿದ್ರು? ಎಷ್ಟು ಏನು?
2% 52,000 ಕೋಟಿ.
ಈ ಹೇಳಿಕೆ ಬದ್ಧ ಇದ್ರಲ್ಲ?
ಈ ಬದ್ಧದೀನಿ, ಯಾವತ್ತಿಗೂ ಬದ್ಧದೀನಿ.
ಅಲ್ಲ ಈಗ
ಇವತ್ತಲ್ಲ, ನಾ ಎಲ್ಲಿ ಕರೆದ್ರೆ ಹೇಳ್ತೀನಿ
ಅಲ್ಲ ಇವರೇ, ಈಗ ಗಂಭೀರ ಆರೋಪ ಮಾಡಿದಿರಿ.
ಸರ್, ಈಗ ದುಡ್ಡು ತೊಗೊಂಡ್ರಲ್ಲ ಈಗ ದುಡ್ಡು ಅಲ್ಲ ಸರ್, ಈಗ
ರೀ. ನಾನು
ಎಲ್ಲ ನಿಮ್ಮ ಹತ್ರ ಏನಾದ್ರೂ ಒಂದು
ದಾಖಲಾತಿಗಳು ಏನಾದ್ರು
ಡಾಕ್ಯುಮೆಂಟ್ ಇದಕ್ಕೆ ಯಾವ ಇರಂಗಿಲ್ಲ, ಯಾವುದೇ ಮಂತ್ರಿ ಡಾಕ್ಯುಮೆಂಟ್ ಇರಂಗಿಲ್ಲ. ನೇರವಾಗಿ ಏನು ನಡೀತಂತ ನನಗೆ ಬರ್ತೈತೆ ಅದು.
ಎಲ್ಲಿ ನಡೀತು?
ಸರ್, ಈಗ ತಂಗಡಿಗೆ ಎಷ್ಟು ಡಿಮ್ಯಾಂಡ್ ಮಾಡಿದ್ರೆ ಅವ್ರಿಗೆ ಏನು ಅಂತ ಅವ್ರೊಬ್ರೇನಾ ಬೇರೆ ಇನ್ನೊಬ್ರು ಯಾರು ಇದ್ದಾರೆ?
ಫಸ್ಟಿಗೆ ನೋಡ್ರಿ, ಫಸ್ಟಿಗೆ ಅವರು 2% ಕೊಡ್ತಂತ ಹೇಳ್ಯಾರ ಇವ್ರಿಗೆ.
ಯಾರಿಗೆ?
ಯಾರು ಎಲ್ಲ ಇಡೀ ಕಾಂಗ್ರೆಸ್ ನಾಯಕರಿಗೆ, ಇಡೀ ಜಿಲ್ಲಾ ಕಾಂಗ್ರೆಸ್ ನಾಯಕರು, ಒಬ್ರಿಬ್ರಲ್ಲ, ಆಲ್ ಕಾಂಗ್ರೆಸ್ ನಾಯಕರಿಗೆ 2% ಕೊಡ್ತಂತ ಹೇಳಿದಾಗ
ಮಿನಿಸ್ಟರ್ ಅಷ್ಟೇನಾ ಎಲ್ಲರೂ? ಮಿನಿಸ್ಟರ್ ಅಷ್ಟೇನಾ ಅದಾರ ಸರ್ ಅದ್ರಲ್ಲಿ?
ಆಲ್ ಜಿಲ್ಲಾ ಕಾಂಗ್ರೆಸ್ ನಾಯಕರು ಎಲ್ಲರಿಗೆಪ್ಪ, ಶಾಸಕರು ಬಂತು, ಸಂಸದರು ಬಂತು, ಮಂತ್ರಿಗೆ ಬಂತು.
ಅಲ್ಲ, ಯಾರು ಕೊಡ್ತೀನಂದ್ರು?
ಫ್ಯಾಕ್ಟ್ರಿ ಓನರ್
ಯಾವ ಫ್ಯಾಕ್ಟ್ರಿ ಸರ್?
ನಮ್ಮ ಇದು Baldota ಫ್ಯಾಕ್ಟ್ರಿ ಓನರು 2% ಕೊಡ್ತಂತ ಹೇಳಿದರು.
ನೋಡಿದ್ರಲ್ಲ, ಹೋರಾಟದಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಇದ್ರು, ಹೋರಾಟಕ್ಕೆ ನಮ್ಮನ್ನ ಕರೆದಿದ್ರು ಅಂತ ಹೇಳ್ತಾ ಇದ್ದಾರೆ ದಡೇಸ್ಗೂರ್ ಅವರು. ನೇರವಾಗಿ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಹೇಳ್ತಾ ಇದ್ದಾರೆ. ಬೆಂಗಳೂರು ಹೋದಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಸಿಎಂ ಹತ್ರ ಮೀಟಿಂಗ್ ಕರೆದ್ರು. ಫ್ಯಾಕ್ಟರಿ ಬಂದ್ ಮಾಡ್ಸಕ್ ಪ್ರಯತ್ನ ಮಾಡೋದ್ರ ಜೊತೆಗೆ ಕಮಿಷನ್ ಪ್ರಕಾರ ಇಷ್ಟು ಪರ್ಸೆಂಟ್ ಅಂತ ಡಿಮ್ಯಾಂಡ್ ಇಟ್ಟಿದ್ರು ಅಂತ ಹೇಳಿ. ಇದ್ರ ಪ್ರಕಾರ ಸಿಎಂ ಹತ್ರ ಹೋಗಿ ಕಾರ್ಖಾನೆ ಬಂದ್ ಮಾಡಿಸಿದ್ರು. ಜನತೆ ಏನ್ ತಿಳ್ಕೊಂಡಿದ್ರು, ರಾಜಕಾರಣಿಗಳು ಸಿಎಂ ಹತ್ರ ಹೋಗಿ ಬಂದ್ ಮಾಡ್ಸಿದ್ರಲ್ಲ, ಜನರ ಜೊತೆ ಒಂದು ಒಡನಾಟ ಇಟ್ಕೊಂತಾರೆ ಅನ್ಕೊಂಡಿದ್ರು. ಅದ್ರ ಬದಲಾಗಿ ಇದನ್ನ ಲೂಟಿ ಮಾಡಕ್ಕೋಸ್ಕರ ಕಾರ್ಖಾನೆ ಬಂದ್ ಮಾಡಿಸಿದ್ರು ಅಂತ ಹೇಳಿ ದಡೇಸ್ಗುರು ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಕಮಿಷನ್ ಆಸೆಗೆ ನಡೆದಾಡ್ತಕ್ಕಂತಹ ದೇವರನ್ನ ಹಾಗೂ ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಬಳಸ್ಕೊಂಡಿದ್ದಾರೆ ಯಾರು ತಂಗಡಗಿ ಅವರು ಅಂತ ಆರೋಪ ಮಾಡಿದ್ರು ದಡೇಸ್ಗುರು. ಸಚಿವ ತಂಗಡಗಿ ಅವರು ಅವರ ವಿರುದ್ಧ ಆರೋಪ ಮಾಡಿದ್ದ ದಡೇಸ್ಗುರು ಅವರಿಗೆ ತಂಗಡಗಿ ಅವರು ಅಗ್ದಿ ಅವರದೇ ಆದ ಒಂದು ಶೈಲಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ ಅವ್ರನ್ನ. ಟಾಂಗ್ ಕೊಡೋ ಮುಖಾಂತರ, ಕಾಲು ಎಳೆಯೋ ಮುಖಾಂತರ, ಲೇವಡಿ ಮಾಡೋ ಮುಖಾಂತರ ಇನ್ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿನೂ ಮಾತಾಡಿದ್ದಾರೆ. ಆ ವಿಡಿಯೋನು ಪ್ಲೇ ಮಾಡ್ತೀನಿ ಮುಂಚೆ. ಈಗ ವಿಚಾರಕ್ಕೆ ಬರ್ತೀನಿ.
Koppal ಜಿಲ್ಲೆಗೆ ಬಂದಿರತಕ್ಕಂತಹ ಒಂದು ಕಂಟಕ Baldota ಫ್ಯಾಕ್ಟರಿ, ಅದರ ವಿರುದ್ಧ ತಂಗಡಿಗೆ ಅವರು ಕಮಿಟ್ ಆಗ್ತಾ ಇದ್ದಾರೆ, ಸಚಿವರು ಡೀಲ್ ಆಗ್ತಾ ಇದ್ದಾರೆ ಅಂತ ಹೇಳಿ ಜಿಲ್ಲಾಧ್ಯಕ್ಷರು ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಪಕ್ಕದವ್ರು ನಗ್ತಾ ಇದ್ದಾರೆ, ಉಳಿದ ರಾಜಕಾರಣಿ ಉಳಿದಿರ್ತಕ್ಕಂಥ ರಾಜಕಾರಣಿಗಳು ಹೋಗ್ತಾ ಇದ್ದಾರೆ. ಅಂದ್ರೇನು? ಇದನ್ನ ಸೂಕ್ಷ್ಮತೆಯಿಂದ ಅರ್ಥ ಮಾಡ್ಕೊಂಡ್ಬಿಟ್ರೆ ಏನ್ ಅನ್ಸುತ್ತೆ ಅಂತಂದ್ರೆ, ಯಾಕೆ ದಡೇಸ್ಗುರು ಅವ್ರಿಗಿರ್ತಕ್ಕಂತಹ ಜವಾಬ್ದಾರಿ ಉಳಿದಿರೋ ನಾಯಕರುಗಳಿಗೆ ಇಲ್ವಾ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ ಒಂದು. ಎರಡನೇದ್ದು, ದಡೇಸ್ಗುರು ಅವರು ಸುಖ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅವರ ನಗು ನೋಡಿದ್ರೆ ಅರ್ಥ ಆಗುತ್ತೆ. ಇದು ಎರಡನೇ ಕಾರಣ. ಮೂರನೇದ್ದೇನಂತಂದ್ರೆ, ಇದು ಎಲ್ಲಾ ಮಾಹಿತಿ ಎಲ್ರಿಗೂ ಗೊತ್ತಿತ್ತ ಹಾಗಾದ್ರೆ? ಯಾರ್ಯಾರು ಎಷ್ಟು ಪರ್ಸೆಂಟ್ ಹೋಗಿತ್ತ ಹಾಗಾದ್ರೆ? ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ ನಾವು. ಇಷ್ಟು ದಿನಗಳಾದ ಮೇಲೆ ದಡೇಸ್ಗುರು ಅವರು ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾ ಮಾಧ್ಯಮದವರ ಮುಂದೆ ಪ್ರೆಸ್ ಮೀಟ್ ಮಾಡ್ತಾ ಹೇಳ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ, ಇಂತಹ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ, ಅದು ಸಚಿವರ ವಿರುದ್ಧ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರು? ಹಾಗಾದ್ರೆ ಎಲ್ಲರೂ ಮಿಲಾಪಿ ಆಗ್ಬಿಟ್ರ ಅನ್ನೋದು ಒಂದೊಂದು ಪ್ರಶ್ನೆ ಕಾಡ್ತಾ ಇದೆ ಇಲ್ಲಿ. ಈಗ ಫ್ಯಾಕ್ಟ್ರಿ ಬಂದ್ರೆ ಜನರ ಸಮಸ್ಯೆ ಅನುಭವಿಸ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಅದಕ್ಕೆ ತಕ್ಕಂತ ಶ್ರೀಗಳು ಸಹ ಧ್ವನಿ ಎತ್ತಿದ್ರು. ನಂತರ ಶ್ರೀಗಳು ಸಮಾರೋಪದ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಬಿಟ್ರು ಅವರು. ಈಗ ಬೃಹತ್ ರಾಜಕಾರಣಿಗಳಿಗೆ ನಿಮ್ಮ ಹೆಗಲ್ಗೆ ಹಾಕ್ಬಿಟ್ಟಿದ್ದೀನಿ, ನೀವು ಹೋಗಿ ಅದನ್ನ ರದ್ದುಪಡಿಸಿ ಆ ಫ್ಯಾಕ್ಟರಿನ ಬಂದ್ ಮಾಡಿಸಿ ಅಂತ ಹೇಳಿ ಶ್ರೀಗಳು ಸುಮ್ಮನಾದ್ರು. ನಿಜವಾಗ್ಲೂ ಹೇಳ್ತೀನಿ ರೀ, ಎಷ್ಟೋ ಜನರು ಸಾರ್ವಜನಿಕರು ಗೊತ್ತಿರ್ತೋ ಗೊತ್ತಿಲ್ಲೋ ಅವರು ಶ್ರೀಗಳ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಅಜ್ಜರ್ ಸುಮ್ಮನೆ ಆಗ್ಬಿಟ್ರು, ಅಜ್ಜರ್ ಸುಮ್ಮನೆ ಆಗ್ಬಿಟ್ರು, ಅಜ್ಜರ್ ಯಾಕೆ ಸುಮ್ಮನೆ ಆದ್ರು ಅನ್ನೋದೇ ಪ್ರಶ್ನೆನಾ ಇವ್ರಿಗೆ? ಅಜ್ಜರ್ನ ಕೇಳಿ ಓಟಾಕಿ ಇವ್ರುಗಳೆಲ್ಲ ಆರಿಸಿದ್ರ ನೀವುಗಳು ಅನ್ನೋದು ನಮ್ಮ ನೇರ ಪ್ರಶ್ನೆ. ಶ್ರೀಗಳು ಮಠದ ಧರ್ಮಾಧಿಕಾರಿಗಳು, ಅವರು ಧರ್ಮವನ್ನ ಮತ್ತು ಸಂಸ್ಕೃತಿಯನ್ನ, ಭಕ್ತರನ್ನ, ಆ ಗವಿ ಶ್ರೀಗಳನ್ನ ಆರಾಧಿಸ್ತಕ್ಕಂತ ಬರ್ತಕ್ಕಂತ ಭಕ್ತರ ಕಷ್ಟಗಳನ್ನ ಕೇಳ್ತಕ್ಕಂತ ಒಬ್ಬ ಶ್ರೀಗಳ ಪ್ರಮುಖ ಪಾತ್ರ. ಅದನ್ನು ಬಿಟ್ಟು ಫ್ಯಾಕ್ಟರಿ ಬಂದ್ ಮಾಡ್ಸಕ್ಕೆ ಅವರು ನಿಮ್ ಜೊತೆ ರೋಡ್ಗಿಳಿದ ತಪ್ಪಾಯ್ತು ನೋಡಿ, ಅದಕ್ಕೆ ಜನರು ಮಾತಾಡ್ತಾ ಇದ್ದಾರೆ. ಇಷ್ಟು ವರ್ಷ ಆಗ ತಾನೇ ಬಂದಿರತಕ್ಕಂತಹ ಸಾಕಷ್ಟು ಕಾರ್ಖಾನೆಗಳ ವಿರುದ್ಧ ಮಾತನಾಡದಿರ್ತಕ್ಕಂತಹ ಶ್ರೀಗಳು Baldota ಕಾರ್ಖಾನೆ ಬಂದ್ ಮಾಡ್ಸಕ್ಕೆ ಎಲ್ಲ ರಾಜಕಾರಣಿಗಳ ಜೊತೆ ನೇತೃತ್ವದಲ್ಲಿ ಬಂದು ಒಂದು ಹೋರಾಟ ಮಾಡಿದ್ರು. ಯಾಕೆ ಸುಮ್ಮನಾದ್ರು, ಯಾಕೆ ಸುಮ್ಮನಾದ್ರು, ಯಾಕೆ ಸುಮ್ಮನಾದ್ರು? ಈ ರೀತಿ ಪ್ರಶ್ನೆಗಳನ್ನ ಜನರು ಕೇಳ್ತಾ ಕೇಳ್ತಾ ಹೆಂಗಾಗ್ಬಿಟ್ರೆ ಶ್ರೀಗಳು ನಿಜವಾಗ್ಲೂ ಕುಗ್ಗಿಬಿಟ್ರು. ಅವರು ಮೌನ ವೃತ್ತಕ್ಕೆ ಶರಣಾದ್ರು. ಅವರು ಜನ ನಿಜವಾಗ್ಲೂ ಯಾರನ್ನು ಬಿಡಲ್ಲ, ಶ್ರೀಗಳನ್ನು ಬಿಡಲ್ಲ, ರಾಜಕಾರಣಿಗಳು ಬಿಡಲ್ಲ. ಇನ್ಯಾರೋ ಸಮಾಜಕ್ಕೆ ಒಳ್ಳೇದು ಬಯಸ್ತೀನಿ, ಏನೋ ಯಾರಿಗೋ ನ್ಯಾಯ ಕೊಡಿಸ್ತೀನಿ ಅಂತ ಯಾರು ಮುಂದಾಳತ್ತು ವಹಿಸ್ಕೊಂಡ್ ಬರ್ತಾರಲ್ಲ ಈ ಜನರು, ಅವ್ರನ್ನೂ ಬಿಡಲ್ಲ. ಯಾಕಂದ್ರೆ ಜನರ ಕಡೆ ಆಗಲ್ಲ, ಇವ್ರು ಬಂದ್ ನಿಂತ್ಕೊಳ್ಳಲ್ಲ. ಯಾಕೆ ಹೇಳ್ರಿ, ಇವ್ರಿಗೆ ತಮ್ಮದೇ ಆದ ಒಂದು ಸ್ವಾರ್ಥ, ಕುಟುಂಬ, ಜೀವನ, ಇವ್ರು ಬದುಕಿದ್ರೆ ಸಾಕು. ಅಂದ್ರೆ ಶ್ರೀಗಳೊಬ್ರೆ ನಿಂದಿರ್ಬೇಕಂತ ಏನ್ ಬರೋದು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರ ನಿಮಗೆ? ಅಥವಾ ರಾಜಕಾರಣಿಗಳೇ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರ? ಯಾಕೆ ಜನರಲ್ಲಿ ಶಕ್ತಿ ಇಲ್ವಾ? ಏನ್ ಮಾಡ್ತಾ ಇದಾರೆ ಸಾರ್ವಜನಿಕರು ಏನ್ ಮಾಡ್ತಾ ಇದಾರೆ?
ಒಬ್ಬೊಬ್ಬರಾಗೆ ಒಂದೊಂದು ಆರೋಪ ಮಾಡ್ತಾ ಇದಾರೆ. ಇವತ್ತು ಬಿಜೆಪಿ ಅವ್ರು ಮಾಡಿದ್ರು, ನಾಳೆ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ಇನ್ಯಾರೋ ಪಕ್ಷದವ್ರು ನಾಡ್ದ ಮಾಡ್ತಾರೆ. ಹಾಗಾದ್ರೆ ಪ್ರತಿಯೊಂದಕ್ಕೂ ನೋಡ್ತಾ ನೋಡ್ತಾ ಕಮೆಂಟ್ ಮಾಡ್ತಾ ಕುತ್ಕೊಂಡ್ ಬಿಡ್ತೀರಾ ಅನ್ನೋದು ಪ್ರಶ್ನೆ. ಹಾಗೆ ನೇರವಾಗಿ ವಿಚಾರಕ್ಕೆ ಬರ್ತೀನಿ. ತಂಗಡಗಿ ಅವರು ಸಹ ದಡೇಸ್ಗುರ್ ಅವರ ಹಾಕಿರ್ತಕ್ಕಂಥ ಬಾಂಬ್ ಏನಿತ್ತು, ಆರೋಪ ಏನಿತ್ತು, ಆರೋಪಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಒಂದು ಇಲ್ಲಿ ಸ್ಪಷ್ಟವಾಗಿ ನನ್ಗೆ ಅರ್ಥ ಆಗದೆ ಇರೋದೇನಂತಂದ್ರೆ, ನಿಜವಾಗ್ಲೂ ಇಲ್ಲಿ ಸಚಿವರು, ಇನ್ನುಳಿದ ಶಾಸಕರುಗಳು, ಇನ್ನುಳಿದ ರಾಜಕಾರಣಿಗಳು ಸೆಟಲ್ಮೆಂಟ್ ಹೋಗಿದ್ದಾರೋ ಇಲ್ಲೋ, ಅಥವಾ ಪರ್ಸೆಂಟೇಜ್ ಡಿಮ್ಯಾಂಡ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತಂದ್ರೆ, ಆರೋಪ ಮಾಡಿರ್ತಕ್ಕಂಥ ದಡೇಸ್ಗುರ್ ಅವ್ರ ಹತ್ರ ಯಾವುದೇ ಪ್ರೂಫ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಅಥವಾ ಎವಿಡೆನ್ಸ್ ಇಲ್ಲ. ಸಡನ್ ಆಗಿ ನಂಬೇಕಿದನ್ನ. ಓಕೆ, ನಂಬೋಣ, ಆಯ್ತು. ಒಂದು ಏನೋ ಒಂದು ಹಿತಾಸಕ್ತಿ ಮೇರೆಗೆ ದಡೇಸ್ಗುರ್ ಅವರು ಆರೋಪ ಮಾಡಿದ್ರೆ ನಂಬೋಣ, ವಿದೌಟ್ ಎವಿಡೆನ್ಸ್, ವಿದೌಟ್ ಪ್ರೂಫ್ ಮಾಡಿದ್ದಾರೆ. ಇದಕ್ಕೆ ಸ್ವಪಕ್ಷದವರೆಗೆ, ಸ್ವಪಕ್ಷದಲ್ಲಿರ್ತಕ್ಕಂಥವರ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನ ನಾವು ವಿಚಾರಿಸ್ಬೇಕಾಗತ್ತೆ ಅಲ್ವಾ? ಇದಕ್ಕೆ ತಕ್ಕಂತೆ ಇದನ್ನೇ ಬಾಣವಾಗಿಟ್ಕೊಂಡಿರ್ತಕ್ಕಂಥ ತಂಗಡಿಗೆ ಅವರು ಒಂದೊಂದೇ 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 ಬಿಟ್ರು. ಏನ್ ಹೇಳಿದ್ದಾರೆ ಅಂತ ಒಂದ್ಸರಿ ತಂಗಡಿಗೆ ಅವ್ರು ಏನ್ ಹೇಳಿದಾರೆ ನೋಡ್ಕೊಂಡ್ ಬರ್ರಿ.
ನೀವು
ಕೇವಲ ನಿಮ್ಮ ಮೇಲೆ ಅಷ್ಟಲ್ಲ ಸರ್, ಇಡೀ ಕಾಂಗ್ರೆಸ್ ನಾಯಕರ ಮೇಲೆ.
ಇಡೀ ಇಲ್ಲ, ನಾನು ನೋಡಿದೆ, ಹೌದೌದು ನೋಡಿದೆ. ನಾನು ಇನ್ನೂ ಒಂದನ್ನು ನೋಡಿದೆ.
ಅನ್ನ ಸರ್ ಹಿಂದೆ ಹೋದಪ್ಪ.
ನೀವು ಮಾಧ್ಯಮದೊಳಗೆ ಹೇಳೋ ಹೊತ್ನ್ಯಾಗ ನಮ್ಮ ಎಲ್ಲ ಜಿಲ್ಲೆದ ಎಲ್ಲ ಕಾಂಗ್ರೆಸ್ ಅವರು ಹೆಸರು ಹೇಳಿದ್ರ ಆತ. ಆದರೆ ಹೇಳೋ ಹೊತ್ನ್ಯಾಗ ಆತಗೆ ಪಕ್ಕಕ್ಕಿದ್ದಾರೆ BJP ಎಲ್ಲರೂ ಎದ್ದೆದ್ದು ಹೋದ್ರು ಮತ್ತು ನಗ್ತಾ ಇದ್ರು. ಥರ ಅಸಹ್ಯ ಅನ್ಸೋದಲ್ಲ ರೀ. ಲೈವ್ ಇತ್ತು ನನ್ನ ಹತ್ರ, ನಾನು ಲೈವ್ ನೋಡಕತ್ತಿದ್ದೆ, ನೀವು ಕ್ವಶನ್ ಕೇಳಾಕತ್ತಿದ್ರಿ. 2% ಆತಗ ಏನಾಗೈತೆ, ಹಿಂದಿನ ತನ್ನ ಅಧಿಕಾರ ಅವಧಿಯೊಳಗೆ ತಾ ತಗೊಂಡಿದ್ದು ನೆನಪಾಗ್ಬಿಟ್ಟೈತಿ. ನೆನಪಾಗಿದ್ದಕ್ಕೆ ಅದೇ ಗುಂಗಿನಾಗ ಅದ ಆತ ಇನ್ನು. ಇಲ್ಲ ರೀ, ಅದು ಪ್ರೈವೇಟದ್ದು. ಅದಕ್ಕೆ ನಾನು ಒಬ್ಬ ಮಂತ್ರಿಯಾಗಿ ಸಾರ್ವಜನಿಕವಾಗಿ ಮತ್ತು ನಿಮ್ಮ ಹತ್ರ 2-3ನೇ ಸತ ನಾನು ಹೇಳೋದು, ಅದನ್ನು ವಿರೋಧ ಮಾಡ್ತಾ ಇದ್ದೆ ನಾನು ಅಂತಂತಂದು. ಅದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೀನಿ, ಈತನು ಪುಣ್ಯಾತ್ಮನ ಕರ್ಕೊಂಡು ಹೋಗಿದ್ದೀನಿ.
ಅದ ಸರ್, ನಮ್ಮನ್ನ ಕರ್ಕೊಂಡು ಹೋಗಿ ತೋರಿಸಿ ಅವ್ರು ಕಮಿಷನ್ ಇದು
ಕರ್ಕೊಂಡೋಗಿ ನಮ್ಮನ್ನೆಲ್ಲ ಮರಳು
ಅದಕ್ಕೆ
ಮಾಡ್ಯಾರ ಅಂತ ಸರ್.
ಮಾಡಿದಾರೆ ಅಂತ ಹೇಳ್ತಾರೆ ಸರ್, ಮರಳು ಮಾಡ್ಯಾರ ಅಂತ
ಹೇಳಕತ್ತೀನಿ ನಾನು, ಅದಕ್ಕೆ ಹೇಳಕತ್ತೀನಿ.
ನಮ್ಮನ್ನ ತೋರಿಸಿ ಕಮಿಷನ್ ಹೆಚ್ಚು ಮಾಡಿಕೊಂಡು ಅಂತ ಹೇಳ್ತಾರೆ ಸರ್.
ಈತ ಮಾತಾಡೋ ಹೊತ್ನ್ಯಾಗ ಯಾಕೆ ಆಲಪಾಚಾರ್ಯ ಎದ್ದೋದ್ರು, ದೊಡ್ಡನಗೌಡ್ರು ಯಾಕೆ ಎದ್ದೋದ್ರು, ಹೇಮಲತಾ ನಾಯಕ ಯಾಕೆ ಎದ್ದೋದ್ರು? ಆ ಪಕ್ಕಕ್ಕೆ ಕುಂತಿದ್ನಲ್ಲ ಕುಷ್ಟಗಿ, ಅದನ್ನ ಹೆಸರೇನು, ಶರಣು ತಳ್ಳಿಕೆರೆ ನಗಾಕತ್ತೆ ನೋಡಿದ್ರ? ನಾನು ನಗದು ಎದಕ್ಕೆ ನಗಾಕತ್ತೇನಂದ್ರೆ ಬುದ್ಧಿಗೇಡಿ ಅಂತ, ಬುದ್ಧಿ ಇಲ್ಲ ಇವನೇನೇನೋ ಮಾತಾಡಕತ್ತೇನಂತ ಅವರು ಲೀಡ್ರೆ, ಅವ್ರ ಪಕ್ಷದ ಮುಖಂಡ್ರೆ ನಗಾಕತ್ಯಾರ. ಇನ್ನು ಇದಕ್ಕಿಂತ ಉದಾಹರಣೆ ಬೇಕಾ?
ಸ್ವಾಮೀಜಿ ಅವ್ರನ್ನು ಕಮಿಷನ್ ಹಾಕ್ಲಿಕ್ಕೆ ಬಳಸ್ಕೊಂಡ್ರು.
ಮತ್ತು ಇನ್ನೂ ಒಂದು ನಾನೊಂದು ಹೇಳ್ತೀನಿ, ದಯಮಾಡಿ ಸ್ವಾಮಿಗಳು ನಮಗೆ ನಡೆದಾಡೋ ದೇವರಿದ್ದಂಗೆ, ಅವರನ್ನೇ ಯಾವುದೇ ಕಾರಣಕ್ಕೂ ಎದಕ್ಕೂ ಉಪಯೋಗ ಮಾಡ್ಕೊಳ್ಳೋಂಥ ಪ್ರಶ್ನೆ ನಾನಂತೂ ಮಾಡಂಗಿಲ್ಲ, ನಮ್ಮ ಪಕ್ಷದವರು ನಮ್ಮವ್ರು ಯಾರೂ ಮಾಡಂಗಿಲ್ಲ. ಈಗ ಅವ್ರನ್ನ ಕರ್ಕೊಂಡು ಹೋದ್ರು ನೋಡ್ರಿ, ಅಂಥ ಕೆಟ್ಟ ಕೆಲಸಕ್ಕೆ ಶಿವರಾಜ್ ತಂಗಡಿಗೆ ಆಗಲಿ, ಶಿವರಾಜ್ ತಂಗಡಿಗೆ ಜೊತೆಗಿರೋಂಥ ಹಿರಿಯರಾದಂಥ ರಾಯರೆಡ್ಡಿಯರಾಗಲಿ, ಅಮರೇಗೌಡರಾಗಲಿ, ರಾಘವೇಂದ್ರ ಹಿಟ್ನಾಳಾಗಲಿ, ಆ ಸಣ್ಣ ಕೆಲಸ ತನಕ ನಮಗೇನು ಹೋಗೋಕ್ಕಾಗಲ್ಲ.
ಅವ್ರು ಎದ್ದು ಹೋದವ್ರು.
ನೋಡಿದ್ರಲ್ಲ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ತಂಗಡಗಿ ಅವರು ನೇರವಾಗಿ ಟಾಂಗ್ ಕೊಟ್ರು ಆತನಿಗೆ. ಅಂದ್ರೆ XYZ ಅವ್ರವ್ರದ್ದು ಏನ್ ವ್ಯವಹಾರ ಇತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಎಲ್ಲ ಒಂದು ಎಳೆ ಎಳೆ ಎಳೆಯಾಗಿ ಬಿಚ್ಚಿಡೋ ಮುಖಾಂತರ ಪತ್ರಿಕಾ ಮಾಧ್ಯಮದವ್ರ ಮುಂದೆ ಹೇಳ್ತಾ ಬಂದ್ರು ತಂಗಡಗಿ ಅವರು. ಸ್ವಪಕ್ಷದವರೇ ರಿಯಾಕ್ಷನ್ ಹೆಂಗಿತ್ತು ದಡೇಸ್ಕೂರ್ ಅವ್ರು ಆರೋಪ ಮಾಡಿದಾಗ, ಇದನ್ನೆಲ್ಲ ಹೆಂಗ್ ಸೀರಿಯಸ್ ಆಗಿ ತಗೋಬೇಕು ಅಂತ ಹೇಳಿ ಅವರು ಹಾಕಿರ್ತಕ್ಕಂಥ ಬಾಂಬನ್ನ ವಾಪಸ್ ಅವ್ರಿಗೇನೆ ಹಾಕ್ಬಿಟ್ರು ಸಚಿವರು. ಇದು ಮಾತು ಅಂದ್ರೆ, ಇದು ಲಾಜಿಕ್ ಅಂದ್ರೆ. ಈಗ ವಿಚಾರಕ್ಕೆ ಬರ್ತೀನಿ. ಆರೋಪಗಳನ್ನ ಮಾಡೋದ್ರಲ್ಲೇ ಸಮಯ ವ್ಯರ್ಥ ಮಾಡ್ಕೊಳ್ತಾ ಇದ್ದೀರಲ್ಲ, ಏನ್ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿ. ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಯಾಕಂತಂದ್ರೆ, ಆಡಳಿತ ಪಕ್ಷ ಅಂತಕ್ಕಂಥದ್ದು ಸರಿಯಾಗಿ ಕೆಲಸ ಮಾಡ್ಬೇಕಂತಂದ್ರೆ ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿರ್ಬೇಕು. ಏನ್ ಸ್ಟ್ರಾಂಗ್ ಆಗ್ತಾ ಇದೆ ನಮ್ಮ ವಿರೋಧ ಪಕ್ಷ ಅಂತ? ಕೊಪ್ಪಳ ಜಿಲ್ಲಾ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷ, ಆ ಸ್ಥಾನದಲ್ಲಿ ಇದ್ಕೊಂಡಿರ್ತಕ್ಕಂಥ ಪಕ್ಷ ಏನ್ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋದು ಎಲ್ಲರ ಪ್ರಶ್ನೆನೆ. ಜನರ ಪರ ನಿಂತ್ಕೊಳ್ತಾ ಇದ್ರಿ, ಓಕೆ ನಿಂತ್ಕೊಳ್ರಿ, ವಿತ್ ಎವಿಡೆನ್ಸ್ ಇಲ್ಲ, ಪ್ರೂಫ್ಸ್ ಇಲ್ಲ, ಯಾರು ನಿಮ್ ಜೊತೆಗೆ ಬರ್ತಾರ ಈ ರೀತಿ ಆರೋಪ ಮಾಡಿದ್ರೆ ಅನ್ನೋದು ನಿಮ್ಮ ಕಾರ್ಯಕರ್ತರಲ್ಲೇ ಮೂಡ್ತಾ ಇರ್ತಕ್ಕಂಥ ಪ್ರಶ್ನೆಗಳಿವು ಮಾನ್ಯ ದಡೇಸ್ಕೂರ್ ಸಾಹೇಬ್ರೆ. ಅದರ ಜೊತೆಗೆ ತಂಗಡಿಗೆ ಅವರು ಕೊಟ್ಟಿರ್ತಕ್ಕಂತಹ ಪ್ರತ್ಯಾರೋಪಗಳ ಇದರಲ್ಲಿ ಹುರುಳಿಲ್ಲ ಬಿಡಿ. ಯಾಕಂದ್ರೆ ಅವ್ರು ಏನ್ ಹೇಳ್ತಾ ಇದ್ರೆ ಅವರವರ ಮಧ್ಯೆನ ವ್ಯವಹಾರ ಮತ್ತು ವ್ಯಾಪಾರ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಅದೇ ಕ್ಷೇತ್ರದ ಇಬ್ರು ಶಾಸಕರುಗಳು, ಅವ್ರು ಮಾಜಿ ಶಾಸಕರು, ಇವರು ಈಗಿನ ಶಾಸಕರು, ಈಗ ಸಚಿವರಾಗಿದ್ದಾರೆ. ಆದ್ರೆ ಜನರ ಭಾವನೆಗಳನ್ನ ನಿಮ್ಮ ನಿಮ್ಮ ಆರೋಪಕ್ಕೆ ತಕ್ಕಂತೆ ಪರಿವರ್ತಿಸಬೇಡಿ ಅನ್ನುವುದು ಸಾರ್ವಜನಿಕರ ಒಂದು ಆರೋಪವಾಗಿದೆ. ಯಾಕಂದ್ರೆ ಅವ್ರು ಕೂಡ ನಿಮ್ಮ ವಿರುದ್ಧನೇ ಕಮೆಂಟ್ಸ್ ಆಗ್ತಾ ಹೋಗ್ತಾರೆ. ಸೊ ನಿಮ್ದು ವೇಟೇಜ್ ಕಡಿಮೆ ಆಗುತ್ತೆ ಅನ್ನೋದು ಕೊಪ್ಪಳ ನ್ಯೂಸ್ನ ಕಳಕಳಿಯಾಗಿದೆ. ಏನೇ ಆಗ್ಲಿ ಜನರಿಗೆ ನ್ಯಾಯ ಕೊಡಿಸಿ ಅನ್ನೋದು, ಹಾಗೆ ಉತ್ತುಂಗಕ್ಕೆ ಇರತಕ್ಕಂತಹ ಶ್ರೀಗಳ ಹೆಸರನ್ನ ದಯವಿಟ್ಟು ಎಳೆದು ಎಳೆದು ತರಬೇಡ್ರಿ ಯಾರು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ, ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.